ವಾಟ್ ಆರ್ ಯು ಡೂಯಿಂಗ್ ಮಿಸ್ಟರ್ ಇನ್ವೆಸ್ಟಿಗೇಷನ್ ಎ ಬಿ ಸಿ ಡಿ ಏನಾದ್ರು ಗೊತ್ತಿದ್ಯೋ ತಮಗೆ ಒಂದು ಕೇಸಲ್ಲಿ ಏನಾಗಿತ್ತು ಗೊತ್ತಾ ಆರೋಪಿ ಪತ್ತೆ ಕುರಿತು ಓಡಾಡ್ತಿದೀವಿ ಓಡಾಡ್ತಿದ್ದೀವಿ ಅಂತ ಬರೀತಾನೆ ಇದಾರೆ ಆರೋಪಿ ಸತ್ತೋಗಿ ಮೂರ್ ಮೂರು ಆಗೋಗಿದೆ ಅವ್ರದೇ ಡೆತ್ ಸರ್ಟಿಫಿಕೇಟ್ ಇದೆ ಇವ ಇದಾರೈ ಹ್ಯಾವ್ ಯು ನಾಟ್ ಫೈಲ್ ಚಾರ್ಜ್ ಶೀಟ್ ನಿಮ್ಮಲ್ಲಿ ಮೂರು ತಿಂಗಳಿಗೊಂದ್ಸರ್ತಿ ಕ್ರೈಮ್ ಮೀಟಿಂಗ್ ಆಗತ್ತಾ ವಾಟ್ ಹ್ಯಾವ್ ಸ್ಟೇಟೆಡ್ ಇನ್ ದಿ ಲಾಸ್ಟ್ ಕ್ರೈಮ್ ಮೀಟಿಂಗ್ ಅಬೌಟ್ ದಿಸ್ ಕೇಸ್ ಐ ಐಟ್ ದಟ್ ಪೇಪರ್ ಈ ಪ್ರಕರಣದ ಬಗ್ಗೆ ತನಿಖೆನ ಏನಾಗಿದೆ ಮುಂದುವರೆದ ಭಾಗ ಏನು ಹೋದ್ ಸರ್ತಿ ಕ್ರೈಮ್ ಮೀಟಿಂಗು ಎರಡ್ ಸರ್ತಿ ಕ್ರೈಮ್ ಮೀಟಿಂಗು ಏನೇನು ಉತ್ತರ ಕೊಟ್ಟಿದ್ದೀರಿ ಅದನ್ನು ನಿಮ್ ಎ ಸಿ ಪಿ ಡಿ ಸಿ ಪಿ ಏನ್ ಮಾಡಿದ್ದಾರೆ ಕಮಿಷನರ್ ಕಳಿಸಿದಿರಲ್ಲ ಅದ್ರಲ್ಲಿ ಏನಂತ ಕಳಿಸಿದಿರಿ ಎಲ್ಲ ಡೀಟೇಲ್ಸ್ ಕೊಡಿ ಸಸ್ಪೆಂಡ್ ಮಾಡೋದಕ್ಕೆ ಆರ್ಡರ್ ಮಾಡ್ತೀನಿ ಸತ್ಯರಾವ್ ಒಬ್ಬ ಹೆಡ್ ಕಾನ್ಸ್ಟೇಬಲ್ ರಿಟೈರ್ಡ್ ತ್ರೀ ನಾಟ್ ಸಿಕ್ಸ್ ಇದೆ बेलतम देंगे बेलतूंगा तक दि हों सेटरीबल मंडे विटनिंग इन ಕೇಸ್ ಇದ್ರೆ ನೀವಲ್ಲೆಲ್ಲ ಗೆ ಹೋಗ್ತೀನಿ ಅಂತೀರಿ ಇನ್ನು ಎಲೆಕ್ಷನ್ ಡಿಕ್ಲೇರ್ ಆಗಿಲ್ಲ ವಾಟ್ ಆರ್ ಯು ಅಪ್ ಟು ಮಿಸ್ಟರ್ ವಾಟ್ ಇ ಪ್ರೋಗ್ರೆಸ್ ಯು ಆರ್ ಮೇಡ್ ಒಟ್ರಿ ಕೇಸ್ ಡೈರಿ ನಾ ಕಡೆಗೆ ಇಲ್ಲಿ ಯಾರು ಹೇಳೋರು ಕೇಳೋರ್ ಇಲ್ಲ ಅದಕ್ಕೋಸ್ಕರ ಆಗೋಗಿದೆ ಇದೆಲ್ಲ ನಾನು ಐ ಹ್ಯಾವ್ ಬ್ರಾಟ್ ದಿ ಕೇಸ್ ಡೈರಿ ಆರ್ ನಾಟ್ ವೆರಿ ಇಟ್ ಒರಿಜಿನಲ್ ಇವ್ ಗಿಬಿ ಕ್ರದ ಕೇಸ್ ಡೈರಿ ಫೈಲ್ ತಂದಿದ್ದಾರೆ ಕೇಳ್ರಿ ಇಲ್ಲಿ ಒರಿಜಿನಲ್ ಕೂಡ ಕೇಳ್ರಿ ನಾನು ನೋಡ್ತೀನಿ ಅದೆಲ್ಲ ಬೇಡಿದಾರ ಪೇಜ್ ಎಲ್ಲ ಕೊಡೋದಲ್ಲ ಅಷ್ಟೇ ಇರೋದ ಕೇಸ್ ಪೇಪರ್ಸು ಅಷ್ಟೇನಾ ವಿನಾಯಕ್ ಅವ್ರ ಎರಡೆರಡು ಸತಿ ಕೇಳ್ತೇನೆ ಅಷ್ಟೇನಾ ಅಂತ ಇಸ್ಕೊಳ್ಳಿ ಫಸ್ಟ್ ಅದನ್ನ ಕೊಡಿ ಆಮೇಲೆ ನಾನು ನೋಡುತ್ತೇನೆಕ್ಕೆ ಎಲ್ಲ ಆಮೇಲೆ ಸಬ್ಮಿಷನ್ ಎಲ್ಲಾ ನೋಡುತ್ತೇನೆ ಐ ಆಮ್ ಆಸ್ಕಿಂಗ್ ಫಾರ್ ದಿ オリジナル ariyedi original laage brought it or not 19 ಅಂತ ಹೇಳಿ 19 ಅಂತ ಹೇಳಿ ಬೇಡ ಅದರ পেಪರ್ಸ್ ಎಲ್ಲಾ ಕೊಡ್ತೀರಿ ನಿಮ್ಗೆ ಏನ್ ಹೇಳ್ತೇನೆ ಡೈರೆಕ್ಷನ್ ಕೊಟ್ಟಿದ್ದು ಏನ್ ಡೈರೆಕ್ಷನ್ ಕೊಟ್ಟಿದ್ದು ವಯಸ್ ಇ ನಾಟ್ ಪ್ರಾಪ್ತಿಲ್ಯಾಸ್ ಇ ನಾಟ್ ಪ್ರಾಪ್ತಿ ಒರಿಜಿನಲ್ ಯಾಕ್ರಿ ತಮ್ಮ ಹೆಸರೇನು ಎಲ್ಲಿವರು ತಾವು ಎಷ್ಟು ವರ್ಷ ಆಯ್ತು ತಮ್ದು ಇರ್ಬೇಕು ಅಂತಿದಿರೋ ಡಿಪಾರ್ಟ್ಮೆಂಟ್ ನಲ್ಲಿ ಹೋಗ್ಬೇಕು ಅಂತಿದ್ದೀರೋ ಹೇಳ್ಬೇಕು ಅದನ್ನ ನಿಮಗ್ ಫೋಟೋ ಕಾಪಿ ತಗೊಂಬಂದ್ ತಗೊಂಬಂದ್ಕೊಡ ಕೇಳಿದ್ರು ಒರಿಜಿನಲ್ ಕ್ಯಾಟರಿ ಜೊತೆಗೆ ಬಾ ಅಂತ ಇದೆಲ್ಲ ಹಳೆ ಕತೆ ಆಗೋಗ್ಬಿಟ್ಟಿದೆ ನಮ್ಗೆ ಗೊತ್ತಾಯ್ತಲ್ಲ ಏನಾರು ಇದ್ರೆ ಹೇಳಿ ವಾಟ್ ಈಸ್ ಇಟ್ ದಿ ರಿಪೋರ್ಟ್ ದಟ್ ಗಿವನ್ ಇನ್ ದಿ ಕ್ರೈಮ್ ಮೀಟಿಂಗ್ ಫಾರ್ ದಿಸ್ ಕೇಸ್ ಫಾರ್ ಲಾಸ್ಟ್ ತ್ರೀ ಕ್ರೈಮ್ ಮೀಟಿಂಗ್ಸ್ ಹೇಳಿ ಇದನ್ನ ತರಿಸ್ತೀವಿ ಹೋಮ್ ಸೆಕ್ರೆಟರಿಯಿಂದ ನಾವು ಅದ್ರ ಕಾಪಿ ಕಟ್ಟಿರ್ಬೇಕು ತರಿಸ್ತೀನಿ ನನ್ನ ಹತ್ರ ಚಾನ್ಸ್ ತಗೋಬೇಡಿ ಇದ್ರೆ ರೆಕಾರ್ಡ್ ಟಿಕಾಡ್ ತಿದ್ಕೊಂಬಂದ್ಬಿಟ್ಟಿದ್ರೆ ಒಳಗೆ ಕಳಿಸ್ ಫೈವ್ ಸಿಕ್ಸ್ ಟ್ವೆಂಟಿ ಟ್ವೆಂಟಿ ಟು ರಿಜಿಸ್ಟ್ರೇಷನ್ ಆಫ್ ದಿ ಕೇಸು ಒಂಬತ್ತು ತಿಂಗಳಾಗಿದೆ ಪ್ರೋಗ್ರೆಸ್ ಇಲ್ಲ ಕಾಗ್ನೈಸಬಲ್ ಅಫೆನ್ಸು ಏನ್ ಮಾಡ್ತಾ ಕೂತಿದ್ದೀರಿ ಎಂಥದ್ದು ಡಿಕ್ಷಿರಾಮ ನಿನ್ನೆ ಕೇಳಿದ್ದು ತೆಗಿ ಕಡೆ ಕಾಪಿ ಕೊಡು ತೆಕ್ಸಿಟ್ಬಿಡಿದೀನಲ್ಲ ನಾನು ಮನೆ ಕಳ್ಸೋ ದೃಷ್ಟಿಯಿಂದ ಸುಮ್ ಸುಮ್ನೆ ನಾನು ಯಾರನ್ನೂ ಹೇಳಕ್ ಹೋಗೋದಿಲ್ಲ ಮತ್ತೆ ಏನ್ ಮಾಡ್ತಾರೆ ಕೇಳಿ ಒರಿಜಿನಲ್ ಕೇಸ್ ಡೈರಿ ನಾ ನ ತಗೊಂಡು ಮಂಡೇ ಈವ್ನಿಂಗ್ ಬರಕ್ಕೆ ಕೇಳಿ ಮಂಡೆ ಮಧ್ಯಾಹ್ನ ಎರಡುವರೆಗೆ ಇಲ್ಲದೆ ಹೋದ್ರೆ ಬೇರೆ ಕತೆ ಮಾಡಬೇಕಾಗುತ್ತೆ ಅವ್ರದ್ದು ಎ ಸಿ ಪಿ ಇದು ಡಿ ಸಿ ಪಿದು ಎಲ್ಲ ರೆಕಾರ್ಡ್ ತರ್ಸ್ಬಿಡ್ತೀನಿ ನಾನು ಇವರು ಮೀಟಿಂಗೇ ಮಾಡೋದಿಲ್ಲ ಈಗ ಜೀಪಲ್ಲಿ ಬಂದು ಗ್ರೀನಿಂಗ್ ಸೈನ್ ಹಾಕ್ಬಿಟ್ಟು ಬಿಡ್ತಾರೆ ಇವರೇ ಹೋಗಿ ಹಾಕ್ಸ್ಕೊಂಡ್ ಬರ್ಬೇಕು ಅದಕ್ಕೂನು ಮೀಟಿಂಗೇ ಮಾಡೋದಿಲ್ಲ ಒಬ್ಬರು ಟೈಮಲ್ಲಿ ಇದೆ ಮಾಡೋಕ್ಕೆ ಮೂರು ಹತ್ತು ಅವ್ರ ಇವ್ರ ಮನೆ ಸುತ್ತಾ ಇದ್ರೆ ಯಾರೋ ನಿಮ್ ಡಿ ಸಿ ಪಿ ಬಾ ಅಂತೇಳಿ ಒಂದಿನ ಬಹಳ ದಿನ ಆಯ್ತು ಅವ್ರನ್ನ ನೋಡಿ ಬರ್ತಾರೆ ಅವಾಗ ಕೇಳ್ತೀನಿ ಇಲ್ಲಿ ಸೆಂಟ್ರಲ್ ನಲ್ಲಿ ಇದ್ರಲ್ಲ ಅವ್ರ ಎತ್ತೆ ಹ್ಮ್ ಬರ್ತಾರ ಬನ್ನಿ ಕೇಳಿದ್ರು ಹಿಂಗೆ ಅಂತ ಹೇಳಿ ಗೊತ್ತಾಗತ್ತೆ ಅವ್ರ ಬಾಯ್ಗೆ ಹೋಗಿ ಸಿಕ್ಕೊಂಡಿ ಹೇಳ್ತಾರೆ ಫಸ್ಟ್ ಬೇಡವೆ ಸೈನು ಕಂಪ್ಯೂಟರ್ ಸರಿ ವಿನಾಯಕ ಒಂದೊಂದ್ ಹೆಜ್ಜೆ ಎಕ್ಸ್ಟ್ರಾ ಒಳಗೊಳಗೆ ನುಣಕಿ ಕುಣ್ಕೆ ಟೈಟ್ ಆಗ್ತಾ ಇದೆ ಕಡಿಮೆ ಆಗ್ತಾ ಇಲ್ಲ ಕುಣ್ಕೆ ಟೈಟ್ ಆಗ್ತಾ ಇದೆ ಹ್ಮ್ ಯಾರ್ಗ ಹೇಳ್ತೀರಿ ನಾನು ನಿನ್ನೆ ಮೊನ್ನೆ ಮಂದಿರ ಮ್ಯಾಜಿಸ್ಟ್ರೇಟ್ ಹುಷಾರಾಗಿರ್ತಾನೆ ನಾನು ಹನ್ನೆರಡು ಹದಿಮೂರು ವರ್ಷ ಸೆಷನ್ ಜಡ್ಜಿ ಕೆಲಸ ಮಾಡಿದ್ದೀನಿ ಒಂದು ಕೇಸ್ ಡೈರಿ ನೋಡ್ರೆ ಗೊತ್ತಾಗಲ್ಲ ನನ್ಗೆ ಏನು ಅಂತ ಎಲ್ಲ ತೊಗೊಂಡ್ ಬರ ಕೇಳಿ ಅದನ್ನೇ ಕೊಡ್ತೀನಿ ಅಂದ್ರೆ ಅದನ್ನ ಇಟ್ಕೋತೀನಿ ಅಷ್ಟೇನೇನೆ ಅಲ್ಲ ಅದನ್ನ ಇಟ್ಕೊಂಡ್ಬಿಡ್ತೀನಿ ಕೋರ್ಟ್ಗೆ ವಾಪಸ್ ಕೊಡೋದಿಲ್ಲ ಆಮೇಲೆ ಅವ್ರಿಗೆ ಡಿ ಸಿ ಪಿಗ್ ಬಾ ಅಂತ ಹೇಳ್ತೀನಿ ಸುಮ್ಮನೆ ನಾಟಕ ಅಲ್ಲ ಇವೆಲ್ಲ ನಾನು ನೀವು ಅರ್ಥ ಮಾಡ್ಕೋಬೇಕು ನನಗೇನು ಇದ್ರೊಳಗಡೆ ಏನು ಆಗಿಲ್ಲ ಒಂದಿನ ಹೋಗುವಂತ ಬರೆಯೋದಿಕ್ಕೆ ವಾಟ್ ಸರ್ಟ್ ಅಫ್ ಪೊಲೀಸಿಂಗ್ ಈಸ್ ಗೋಯಿಂಗ್ ಆನ್ ವೈ ದಿ ಸೋ ಮೆನಿ ಬೇಲ್ ಪಿಟಿನ್ಸ್ ಆರ್ ಹಿಯರ್ ದಿಸ್ ಇಸ್ ದಿ ರೀಸನ್ ವಾಟ್ ಆನರಬಲ್ ಸುಪ್ರೀಂ ಕೋರ್ಟ್ ಸೆಟ್ ಟು ಡೇಸ್ ಬ್ಯಾಕ್ ವೈ ಆರ್ ಡೂಯಿಂಗ್ ಇಟ್ ಸೂಪರ್ವಿಷನ್ ಅಂತ ಇದೆ ಫೋರ್ ಏಟಿ ತ್ರೀ ನಲ್ಲಿ ಅದನ್ನ ನೋಡ್ತಾ ಇದೀವಿ ಅಷ್ಟೇ ನನಗೆ ಒಂದ್ಸತಿ ಇಡ್ಕೊಂಬಿಟ್ರೆ ಸಾಕು ಸಾಕು ಅಂತ ಗಣಪತಿ ಗುಡಿಗೆ ನೀವೆಲ್ಲ ಹೋಗ್ಬೇಕು ಬೇಗ ಇವ್ರು ಅಷ್ಟು ಚೇಂಜ್ ಆಗ್ಲಿ ಅಂತ ಅವೆ ತ್ರೀ ನಾಟ್ ಸಿಕ್ಸ್ ಈಸ್ ಟು ಬಿ ಡೆಲ್ಟ್ ಇನ್ ಡೀಟೇಲ್ ಇಸ್ ಮೇಡ್ ಹಿಯರ್ ಗುಜರಾತ್ ನವರು ಕ್ವಾಶ್ ಮಾಡಿದ್ರು ಸುಪ್ರೀಂ ಕೋರ್ಟ್ ನವರು ಮೈ ಮೈಮೇಲ್ ಪ್ರೆಗ್ನೆ ಇರ್ಲಿ ಅವೆಲ್ಲ ಮಾಡಕ್ಕೆ ಮುಂಚಿತವಾಗಿ ಗೊತ್ತಾಯ್ತಲ್ಲ ಟೆಕ್ಸ್ ಇಟ್ಕೊಂಡೇ ಮಾತಾಡ್ತಿರೋದು ಸುಲಭ ಅಲ್ಲ ಜುಡಿಷಲ್ ಆರ್ಡರ್ ಜುಡಿಶಿಯಲ್ ಆರ್ಡರ್ ಸ್ಯಾಟಿಸ್ಫೈಡ್ ಮಾಡಿ ಹೇಳಿದ್ದಾರೆ ಹೆಂಗಿರ್ಬೇಕು ಅಂತ ಈಗ ಅವ್ರು ಇರೋದನ್ನ ಕೊಟ್ಟು ಆರ್ಡರ್ ಬರೀಂದ್ರೆ ಈಗ ಬರೀತೀನಿ ಇಲ್ಲ ಇನ್ನೊಂದು ಅವಕಾಶ ಕೊಡಿ ಅಂದ್ರೆ ಸೋಮವಾರ ಮಧ್ಯಾಹ್ನ ಯಾವ್ದು ಬೇಕು ಅದೇ ಬೆಟ್ರಾ ಹ್ಮ್ ವಾಟ್ ಆರ್ ಯು ಡೂಯಿಂಗ್ ಮಿಸ್ಟರ್ ಇನ್ವೆಸ್ಟಿಗೇಷನ್ ಎ ಬಿ ಸಿ ಡಿ ಏನಾರು ಗೊತ್ತಿದ್ಯೋ ತಮ್ಗೆ ಅವಳು ಹ್ಯಾಂಡ್ ರೈಟಿಂಗ್ ಯಾಕ್ರೀ ಬೇಕು ನಿಮ್ಗೆ ಅವಳ ಸಿಗ್ನೇಚರ್ ಯಾಕ್ರೀ ಬೇಕು ಅವ್ರ ಹೆಂಗ್ ಕೊಡ್ತಾರ್ರಿ ಇವ್ರ ನಲ್ಲಿ ಇಲ್ವಾ ಅದಕ್ಕೆ ಇವಜೆ ಪೊಲೀಸ್ ಕಾನ್ಸ್ಟೇಬಲ್ ಎಲ್ಲಿ ಸಿಗುತ್ತೆ ಅಡ್ಮಿಟೆಡ್ ಸಿಗ್ನೇಚರ್ ಓಯ್ಯೋ ಹುಡುಗಾಡು ಅದಕ್ಕೇನಂತೆ ನನ್ನ ಹತ್ರ ಇರುತ್ತೋ ಅವ್ರ ಹತ್ರ ಇರುತ್ತೋ ಅಡ್ಮಿಟೆಡ್ ಸಿಗ್ನೇಚರ್ ಅಡ್ಮಿಟೆಡ್ ಹ್ಯಾಂಡ್ ರೈಟಿಂಗ್ ಎಲ್ಲಿ ಸಿಗುತ್ತೆ ನಿಮ್ಗೆ ಮತ್ತ ನನ್ನ ಹತ್ರ ಸಿಗ್ಬೇಕು ಇವಾಗ ಆರೋಪಿನ ನೀನ್ ಕೊಡು ಅಂದ್ರೆ ಯಾಕೆ ಕೊಡ್ತಾರು ಅದಕ್ಕೆ ಅದಕ್ಕೆ ಅದಕ್ಕೇನಾರು ಬೆಲೆ ಇದೆಯಾ ಅಂತ ನೋಟಿಸ್ಗೆ ಆಯ್ತು ನಾ ಕೊಟ್ಟೆ ಅದಕ್ಕೇನಾರು ಏನಾದ್ರು ನೀವು ತಗೊಂಡು ಚಾರ್ಜ್ ಶೀಟ್ ಚೇಲ್ಸಕ್ ಆಗುತ್ತಾ ಆಗತ್ತಾ ಇದಕ್ ನೋಡನೆ ದನ ತಿನ್ನೋರ್ ಗೊಬ್ಬರ ದಾಣೆ ಅಂತ ಮಾಡಿರೋದು ಆ ಗಾದೆ ಬಂದಿರೋದೆ ಹಂಗೆ ನೀವು ಆರೋಪಿನೇ ಹೋಗಿ ದಿಸ್ ಇಸ್ ಹು ಇಸ್ ನೌ ಕಾಂಪ್ರಮೈಸಿಂಗ್ ಓ ಅಂಡ್ ವಾಟ್ ಆಪನ್ಸ್ ಇನ್ ಎ ಕಾಂಪ್ರಮೈಸ್ ಅಂತೇಳಿ ಹೇಳಿದ್ದಾರೆ ಸುಪ್ರೀಂ ಕೋರ್ಟ್ ನೋಡ್ ನಾನು ಕೇಳ್ತಿರೋದು ನಮ್ಗೆ ಬಂದಿರೋದು ನೀವ್ ಏನ್ ಎಫರ್ಟ್ ಮಾಡಿದಿರ ಆ ಎಮ್ಮನ್ ಹಿಡಿಯಾಕುವ ಇಲ್ವಾ ಬಾರೋ ಅಂತ ಅಟ್ಟೆನನ್ನೆರ್ ಇಸ್ ನೋ ಬಾರ್ ನಾನು ಅರೆಸ್ಟ್ ಮಾಡೋದಿಲ್ಲ ಅಂದ್ರೆ ಬೇಕಾಗಿಲ್ಲ ದಟ್ ಐ ವಾಂಟ್ ಟು ಅರೆಸ್ಟ್ ದೆರ್ ಇಸ್ ನಥಿಂಗ್ ಫರ್ ದಿ ದಿಸ್ ಇನ್ ದಿಸ್ ಕೇಸ್ ಫರ್ ದಿ ಕಸ್ಟೋಡಿಯಲ್ ಇಂಟ್ರಾಸ್ ನೋ ಐಡಿಯಾ ಐ ಡೋಂಟ್ ಟು ಅರೆಸ್ಟ್ ಈ ಪಿಟೀಷನ್ ಬರ್ದಾಕಿ ಬಿಟ್ಬಿಡ್ತೀವಿ ಫಾರ್ಟಿ ಒನ್ ಫಾರ್ಟಿ ಒನ್ಗೆ ಎಲ್ಲ ನೋಟಿಸ್ ಇರೋದು ಏನಕ್ಕೆ ಶೇರ್ ಪೀಸ್ ನಲ್ಲಿ ನೋಟಿಸ್ ಇದೆಯಲ್ಲ ಕೊಟ್ಬಿಟ್ಟು ಬಿಟ್ಬಿಡಿ ನಮ್ಗೆ ಈ ಆರೋಪಿಯನ್ನು ವಶಕ್ಕೆ ಪಡೆದು ಕಸ್ಟೋಡಿಯಲ್ಲಿ ಇಂಟ್ರಾಗೇಷನ್ ಮಾಡೋ ಅಂತ ಯಾವುದೇ ಕಂಡು ಬಂದಿಲ್ಲ ರಿಕ್ವೈರ್ಮೆಂಟ್ ಇಲ್ಲ ಅಂತ ಬರೀರಿ ಅವಶ್ಯಕತೆ ಇಲ್ಲ ಅಂತ ಬರೀರಿ ತಗೋತೀವಿ ಒಂಬತ್ತು ತಿಂಗಳಾಯ್ತು ಚಾರ್ಜ್ ಶೀಟ್ ಹಾಕಿಲ್ಲ ಯಾವುದೋ ಸಿಗ್ನೇಚರ್ ಕೊಡು ಅಂತ ಕೇಳ್ತಾರಂತೆ ಡೆತ್ ನೋಟ್ ಸಿಕ್ಕಿದೆ ಬೇಕಾದ್ರೆ ಹೋಗ್ತಾರೆ ಅವನಲ್ಲಿ ಕೆಲಸ ಮಾಡ್ತಿದ್ನಲ್ಲ ಹಂಡ್ರೆಡ್ ಅಲ್ಲಿ ತರ್ತಾರೆ ಅವನೇ ಕೊಡ್ತಾನೆ ನಿಮಗೆ ಕಂಪ್ಲೇಂಟ್ ಅಕಾರ್ಡಿಂಗ್ ಟು ಯು ಅಕಾರ್ಡಿಂಗ್ ಟು ಕಂಪ್ಲೇಂಟ್ ಅವ್ರ ಮೆನ್ಷನ್ ಅದರ್ ಥಿಂಗ್ಸ್ ಅವ್ರ ಹೆಸರು ಸಹ ಮಾಡಿಬಿಟ್ರು ಪ್ರಾಪರ್ಟಿ ಅವ್ರ ಗುಡುಕರು ಹಾಳಾಗೋಗ್ಬಿಡುತ್ತೆ ಅಂತ ಯಮ್ಮ ನಿಮ್ಮ ಸುಪೀರಿಯರ್ಗೆ ಕಂಪ್ಲೇಂಟ್ ಕೊಡ್ತೀನಿ ಅಂದ್ರೆ ಅವ್ನ ಎದುರ್ಕೊಂಡ್ಬಿಟ್ಟು ನೇಣ ಹಾಕೊಂಡು ಸತ್ತೋಗ್ಬಿಟ್ಟ ಇಷ್ಟ ಇರೋದಕ್ಕೆ ಎಸ್ ಮಂಡೆ ಈಗೆಲ್ಲ ಉಪಯೋಗ ಇಲ್ಲ ರೀ ಮುಂದಿನ ಸರ್ತಿ ತಿಂದು ನಿಂಗೆಲ್ಲ ಹೇಳ್ಬಾರ್ದು ಪೊಲೀಸ್ನವ್ರು ಹೇಳಿದಾರೆ ಹೋಗ್ ಬೆಲ್ತಾಂಬಾ ಅಂತ ಆ ತರನೇ ನೆನೆ ನೀವ್ ಹೇಳಿದ್ದು ಅದೇ ಅವರೇ ಹೇಳ್ತಾ ಇದ್ರೆ ಎದುರುಗಡೆ ಹೂ ಕಟ್ತಿರ್ತಾ ಕೂತಿರ್ತಾಳೆ ಹೋಗ್ ಬೆಲ್ತಾಂಬಾಮ್ಮ ಅಂತ ಹೇಳಿಲ್ವಾ ನೆನೆ ನೀವು ಆಯ್ತಾಯ್ತು The courts are not selling the any bail orders, mind you. We are not here to sell any bail order. Ah, what the number is that? No, 1000, 1000 crore number is that? Our adversary is where? Any adversary is Where are we moving ahead? ಕ್ರಿಮಿನಲ್ ಜೂರ ಅವಮಾನ ಹಿಂಗೆಲ್ಲ ಮಾಡಿದ್ರೆ ಇರ್ಬೋದು ಫ್ಯಾಕ್ಚುಯಲ್ ಆಸ್ಪೆಕ್ಟ್ಸ್ ನಲ್ಲಿ ನಿಮ್ ಬಡತನ ಇರ್ಬೋದು ನೀವು ಬರೇ ಹೂಕಟ್ಟೆ ಜೀವನ ಮಾಡ್ತಿರ್ಬೋದು ನಿಮ್ ಕಕ್ಷಿಗಾರರ ಆರ್ಥಿಕ ಸ್ಥಿತಿ ಹಾಗೆ ಇರ್ಬೋದು ನಾ ಇಲ್ಲ ಅಂತ ಹೇಳಲಾರ ಅವ್ರು ಹೇಳಿ ಬೇಕಾರೆ ಹೇಳ್ದಲ್ಲ ನಮ್ಗೆ ಈ ಈ ಪರ್ಟಿಕ್ಯುಲರ್ ಪೆಟಿಷನರ್ನ ಅರೆಸ್ಟ್ ಮಾಡಿ ಕಸ್ಟೋಡಿಯಲ್ ಇಂಟ್ರಾಗೇಷನ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಬರೀಲಿ ಏನ್ ಬರ್ದಾರ ಲಾಸ್ಟ್ ಅಲ್ಲಿ ಆರೋಪಿಯನ್ನು ಪತ್ತೆ ಮಾಡೋದು ಬಾಕಿ ಇರುತ್ತೆ ಅಂತ ಬರ್ದಾರ ಬರೆದಾರ ಇಲ್ವಾ ಮತ್ತೆ ರಿಜೆಕ್ಟ್ ಆದ್ಮೇಲೆ ಡೈರಿ ಡೇಟ್ ಹೇಳಿ ನೋಡೋಣ ಏನ್ ಬರ್ದಾರೆ ಅಂತ ನಿಮ್ಮತ್ರ ಹತ್ರ ಇತ್ತಲ್ಲ ಸೆಷನ್ಸ್ ಕೋರ್ಟ್ ಅಲ್ಲಿ ರಿಜೆಕ್ಟ್ ಆದ್ಮೇಲೆ ಏನ್ ಮಾಡಿದ್ದಾರೆ ಅಂತ ಹೇಳಿ ಒಂದು ಕೊಡಿ ನೋಡೋಣ ಎನಿ ಕೇಸ್ ಡೈರಿ ಆಫ್ಟರ್ ದಿ ಟ್ವೆಂಟಿ ಏತ್ ಜೂನ್ ಟ್ವೆಂಟಿ ಟ್ವೆಂಟಿ ಟು

ನೋಡಿ ಎಸ್ ಸಿ ವೆದರ್ ಎನಿಥಿಂಗ್ ಇಸ್ ರಿಟರ್ನ್ ಎಲ್ಲ ನಾನು ನೋಡ್ಬಿಟ್ಟಿದ್ದೀನಿ ನಾಳೆ ಅದನ್ನ ಕೊಟ್ಟೋಗುತ್ತೆ ಆರೋಪಿ ಪತ್ತೆ ಕುರಿತು ಏನ್ ಮಾಡಿದಿರಿ ಅಂತ ಆಫ್ಟರ್ ಟ್ವೆಂಟಿ ಟು ವಾಟ್ ಯು ಡನ್ ಇಸ್ ನೋ ಇನ್ವೆಸ್ಟಿಗೇಷನ್ ಅಟ್ ಆಲ್ ಅದಾದ್ಮೇಲೆ ಕೆನರಾ ಬ್ಯಾಂಕ್ ಬರ್ದೆ ಜಲಮಂಡಲಿಗೆ ಬರ್ದೆ ಅನ್ಕೊಂಡ್ ಕೂತ್ಕೊಂಡಿದ್ದಾರೆ ಆರೋಪಿ ಪತ್ತೆ ಕುರ್ತು ಏನಾಯ್ತು ಇವಾಗ ಇಲ್ದೆ ಹೋದ್ರೆ ನೀವು ನಾಳೆ ದಿನ ಚಾರ್ಜ್ ಶೀಟ್ ಬರೆಯುವಾಗ ಯಾವ ಮೂರು ಕಾನ್ಸ್ಟೇಬಲ್ ರಿಪೋರ್ಟ್ ನನ್ನನ್ನು ಇಂಥ ದಿನ ನೇಮಿಸಿದ್ರು ಆರೋಪಿ ಪತ್ತೆ ಕುರ್ತು ಅಲ್ಲೆಲ್ಲ ಹೋಗಿ ನೋಡೋಲ್ಲಾಗಿ ಸಿಗದಿರೋದ್ರಿಂದ ವಾಪಸ್ ಹಾಕಿರ್ತೇನೆ ಅವ್ರ ಮೂರ್ ಜನ ವಿಟ್ನೆಸ್ ನಾಳೆ ಸಾಕ್ಷಿ ಹೇಳಕ್ ಬರ್ಬೇಕಲ್ಲ ಆರೋಪಿ ಪತ್ತೆ ಕುರಿತು ಏನು ಕ್ರಮ ಕೈಕೊಳ್ಳಲಾಯಿತು ಅಂತ ಕೇಳ್ಬಿಟ್ರೆ ಸೊ ಒಂದೇ ದಿನ ಚಾರ್ಜ್ ಶೀಟ್ ಹಾಕುವಾಗ ಮೂರ್ ಜನದ ಕೈನಲ್ಲಿ ಕನ್ಕಾಕ್ಟ್ ಮಾಡಿಸ್ಬಿಟ್ಟು ಮೂರ್ ವರದಿ ತಗೊಂಡು ಒಂದ್ ಕೇಸಲ್ಲಿ ಏನಾಗಿತ್ತು ಗೊತ್ತಾ ಆರೋಪಿ ಪತ್ತೆ ಕುರ್ತು ಓಡಾಡ್ತಿದ್ದೀವಿ ಓಡಾಡ್ತಿದ್ದೀವಿ ಅಂತ ಬರಿತಾನೆ ಇದ್ದಾರೆ ಆರೋಪಿ ಸತ್ತೋಗಿ ಮೂರ್ ತಿಂಗಳಾಗಿ ಹೋಗಿದೆ ಅವ್ರದೇ ಡೆತ್ ಸರ್ಟಿಫಿಕೇಟ್ ಇದೆ ಪತ್ತೆ ಕುರ್ತು ಓಡಾಡ್ತಾನೆ ಇದ್ದಾನೆ ನಾನ್ ಕೇಳ್ದೆ ಅಲ್ಲಿ ಹೋಗಿ ಬಂದ್ಯಾ ಅಂತ ಇಲ್ಲ ಸರ್ ಅದು ಮತ್ತೆ ಎಲ್ಲೆಲ್ಲಿ ಹೋಗಿದ್ದೀನಿ ಒನ್ ಆಫ್ ದಿ ಅಕ್ಯೂಸ್ಡ್ ಡೈಡ್ ಇವನು ಕಂಪ್ಯೂಟರ್ ಸ್ಟೇಟ್ಮೆಂಟ್ ಒಂದಲ್ಲ ಎಲ್ಲ ಮಕ್ಕಿ ಕಾ ಮಕ್ಕಿ ಇದನ್ನ ಸೇರಿಸ್ಬಿಟ್ಟಿದ್ದಾರೆ ತಲೆ ಮರೆಸಿಕೊಂಡ್ರು ಆರೋಪಿ ಪತ್ತೆ ಕುರ್ತು ಅಂತ ಎಲ್ಲ ಇವೆಲ್ಲ ಹೇಳೋದು ಐ ವಾಸ್ ರಿಯಲಿ ವರಿಡ್ ಹೌನ್ ಐ ಓ ಕ್ಯಾನ್ ಡೈರೆಕ್ಟ್ ಅನ್ಚುಯಲ್ ಗೋ ಅಂಡ್ ಗೆಟ್ ಎ ಬೇಲ್ ಆರ್ಡರ್ ನಿಮ್ ಸ್ನೇಹಿತರು ಹೇಳಿಲ್ವಾ ನೆನ್ನೆ ಅಯ್ಯೋ ಪಾಪ ಸ್ವಾಮಿ ಅವರೇ ಹೇಳಿದ್ದಾರೆ ಹೋಗೋನ್ ಬೇಲ್ ತೊಗೊಂಬಂದ್ಬಿಡೋಣ ಮರಾಠಕ್ಕೆ ಇಟ್ಟಿದ್ದೇನು ನೋ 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 ಏನಿದೆ ಸ್ವಾಮಿ ಉತ್ತರ ಏನು ಇಲ್ಲ ತಾನೆ ಡೆರ್ಲಿಕ್ಷನ್ ಆಫ್ ಡ್ಯೂಟಿ ಅಂತ ಸಸ್ಪೆಂಡ್ ಮಾಡೋ ಅಂತ ಬರೀತೀನಿ ಕಾಗ್ನೈಸಬಲ್ ಅಫೆನ್ಸ್ ಆಗಿದೆ ಇಪ್ಪತ್ತೆರಡು ಆರ್ ಅಲ್ಲಿ ಆಂಟಿಸಿಪೇಟರಿ ಬೆಲ್ ರಿಜೆಕ್ಟ್ ಆಗಿದೆ ಮ್ಯಾಟರ್ ಪೆಂಡಿಂಗ್ ಬಿಫೋರ್ ದಿ ಹೈಕೋರ್ಟ್ ಕೇಸ್ ಡೈರಿ ಡಸ್ ನಾಟ್ ಸಿ ಒನ್ ಸೇ ದಟ್ ಎನಿ ಎಫರ್ಟ್ ಹ್ಯಾಸ್ ಬಿನ್ ಮೇಡ್ ಟು ಅರೆಸ್ಟ್ ಹಿಮ್ ಬರೀತೀನಿ ಒಂಬತ್ತು ತಿಂಗಳಲ್ಲಿ ನಿಮ್ಗೆ ಟೈಮೇ ಸಿಕ್ಕಿಲ್ವಾ ಈ ಕೇಸ್ ಫೈಲ್ ನೋಡಕ್ಕೆ ಅಲ್ಲೊಂದು ಲಿಸ್ಟ್ ತಾನೆ ತಲೆ ಮರೆಸಿಕೊಂಡಿರುವ ಆರೋಪಿಗಳ ಸಂಖ್ಯೆ ಹಾಗೂ ಅವರನ್ನು ಪತ್ತೆ ಹಚ್ಚಲು ತೆಗೆದುಕೊಂಡ ಕ್ರಮ ಅಂತ ಇರುತ್ತೆ ತಾನೆ ಕ್ರೈಮ್ ಮೀಟಿಂಗ್ ನಲ್ಲಿ ಏನ್ ಬರದ್ರಿ ಅದಕ್ಕೆ ಎಂದಾರು ನೋಡಿದೀರ ಅದೆಲ್ಲ ಏನಿರುತ್ತೆ ಅಂತ ಐ ವ್ಯ ಸೀನ್ ದಟ್ ಐ ವ್ಯವ್ ಸೀನ್ ದಟ್ ವಟ್ ಐವ್ ರಿಟರ್ನ್ ಇನ್ ರೆಸ್ಪೆಕ್ಟ್ ಆಫ್ ದಿಸ್ ಕೇಸ್ ದೆನ್ ಸಾರಿ ನೋ ಯು ಹಾವ್ ಟು ಕಟ್ ಎ ಸಾರಿ ಫಿಗರ್ ದರ್ ಇಸ್ ನೋ ಅದರ್ ಗೋ ಯಾರು ಕೇಳೇ ಇಲ್ಲ ಕೇಳಿದ್ರೆ ತಾನೆ ಇವೆಲ್ಲ ಗೊತ್ತಾಗುತ್ತೆ ಅಂತ ಇವಾಗ ನಿಮ್ಗೆ ಅನ್ನಿಸ್ತಾ ಇದೆ ಅಯ್ಯೋ ಇನ್ನು ಏನೇನೋ ಬರೀಬೇಕೆನೋದ್ರಲ್ಲ ನಾನೀಗ ಮಂಡೆ